ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಮಾತನಾಡೋದು EPF ಸದಸ್ಯರಿಗೆ ದೊರೆಯುವ 7 ಲಕ್ಷದವರೆಗೆ ಲೈಫ್ ಇನ್ಸೂರೆನ್ಸ್ ಕವರೇಜ್ ಬಗ್ಗೆ. ಇದು ಬಹುತೇಕ EPF ಸದಸ್ಯರಿಗೆ ಗೊತ್ತಿಲ್ಲದ ಒಂದು ಬಹು ಉಪಯುಕ್ತ ಯೋಜನೆ. ಹೌದು ಸ್ನೇಹಿತರೆ, ನೀವು EPF ಸದಸ್ಯರಾಗಿದ್ದರೆ ಸರ್ಕಾರದಿಂದಲೇ ನಿಮಗೆ EDLI ಯೋಜನೆ ಅಡಿಯಲ್ಲಿ ಜೀವ ವಿಮೆ ರಕ್ಷಣೆ ಲಭ್ಯವಿದೆ. ಸ್ನೇಹಿತರೆ, ಈ ಯೋಜನೆಯ ಮೂಲಕ ಯಾವುದೇ ಪ್ರತ್ಯೇಕ ಪ್ರೀಮಿಯಂ ಪಾವತಿ ಮಾಡಬೇಕಾಗಿಲ್ಲ. ಆದರೆ ಸಾವು ಸಂಭವಿಸಿದಾಗ ಕುಟುಂಬಕ್ಕೆ 7 ಲಕ್ಷದವರೆಗೆ ಹಣ ಸಿಗಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡೋಣ ಈ ಯೋಜನೆ ಏನು, ಯಾರಿಗೆ ಇದು ಅನ್ವಯಿಸುತ್ತದೆ, ವಿಮೆ ಮೊತ್ತ ಎಷ್ಟು, ಹೇಗೆ ಕ್ಲೈಮ್ ಮಾಡಬಹುದು ಮತ್ತು ನಿಮ್ಮ ಕುಟುಂಬಕ್ಕೆ ಇದು ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ತಿಳಿಯೋಣ. ಹಾಗಾದರೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಂಥ ಉಪಯುಕ್ತ ಮಾಹಿತಿ ಪಡೆಯಲು ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬ ಉದ್ಯೋಗಿಯೂ ತಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಉಳಿತಾಯ ಮಾಡುವುದನ್ನು ಪ್ರಮುಖವಾಗಿ ಪರಿಗಣಿಸುತ್ತಿದ್ದಾರೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಅನೇಕರು ತಮ್ಮ PF account ಮೂಲಕ ನಿವೃತ್ತಿಯ ನಂತರದ ಜೀವನಕ್ಕಾಗಿ ಹಣ ಸಂಗ್ರಹಿಸುತ್ತಿದ್ದಾರೆ. ಆದರೆ ಈ PF ಅಕೌಂಟ್ನಲ್ಲಿ ಕೇವಲ ಉಳಿತಾಯವಷ್ಟೇ ಅಲ್ಲ, ಜೀವ ವಿಮೆ ಅಂದರೆ ಲೈಫ್ ಇನ್ಸೂರೆನ್ಸ್ ಕವರೇಜ್ ಸಹ ಅಡಕವಾಗಿದೆ ಎಂಬುದು ನಿಮಗೆ ಗೊತ್ತೇ? ಸ್ನೇಹಿತರೆ, PF ಅಕೌಂಟ್ನಲ್ಲಿ ಲೈಫ್ ಇನ್ಶೂರೆನ್ಸ್ ಪ್ರಯೋಜನವನ್ನು ಪಡೆದುಕೊಳ್ಳುವುದು ಹೇಗೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈಗ ನಾವು ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ಈ ರೀತಿಯ ಒಂದು ಪ್ರಯೋಜನ ಇದೆ ಎಂದು ಬಹುಮಂದಿಗೆ ತಿಳಿದಿಲ್ಲ. ಈ ಪ್ರಯೋಜನವನ್ನು ಎಂಪ್ಲಾಯೀಸ್ ಡೆಪಾಸಿಟ್ ಲಿಂಕ್ಡ್ insurence ಎಂಬ ಸ್ಕೀಮ್ ಮೂಲಕ ಸರ್ಕಾರ ಒದಗಿಸುತ್ತದೆ. ಈ ಯೋಜನೆಯಡಿ PF ಸದಸ್ಯರ ಸಾವಿನ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ನೀಡುವ ಉದ್ದೇಶದಿಂದ ವಿಮಾ ಪರಿಹಾರ ನೀಡಲಾಗುತ್ತದೆ. ಸ್ನೇಹಿತರೆ, EDLI scheme ಎಂದರೆ ಏನು ನೋಡೋಣ ಬನ್ನಿ. ಸ್ನೇಹಿತರೆ, EDLI ಎಂಬುದು EPFO ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಜೀವ ವಿಮೆ ಯೋಜನೆ. ಈ ಯೋಜನೆ ಪ್ರತಿ PF ಸದಸ್ಯರಿಗೂ ಸ್ವಯಂಚಾಲಿತವಾಗಿ ಅನ್ವಯವಾಗುತ್ತದೆ. ಅಂದರೆ ನೀವು PF account ಹೊಂದಿದ್ದರೆ ನಿಮ್ಮ ಪರವಾಗಿ EDLI coverage ಕೂಡ ಸಕ್ರಿಯವಾಗಿರುತ್ತದೆ. ಸ್ನೇಹಿತರೆ, ಈ ಯೋಜನೆಯಡಿ ಉದ್ಯೋಗಿಯ ವೇತನದ 0.5%ರಷ್ಟು ಮೊತ್ತವನ್ನು ಉದ್ಯೋಗದಾತರು EDLI ಫಂಡ್ಗೆ ಪಾವತಿಸುತ್ತಾರೆ. ಉದ್ಯೋಗಿಯ ವೇತನದಿಂದ ಯಾವುದೇ ಹೆಚ್ಚುವರಿ ಕಡಿತ ಆಗುವುದಿಲ್ಲ. ಸ್ನೇಹಿತರೆ, ಹಾಗಾದರೆ ಎಷ್ಟು ವಿಮಾ ಮೊತ್ತ ಸಿಗುತ್ತದೆ ನೋಡೋಣ ಬನ್ನಿ. EDLI ಯೋಜನೆಯಡಿ PF ಸದಸ್ಯರ ಸಾವಿನ ಸಂದರ್ಭದಲ್ಲಿ ಅವರ ನಾಮಿನಿಗೆ ಅಥವಾ ಕುಟುಂಬದವರಿಗೆ ಕನಿಷ್ಠ 2.5 ಲಕ್ಷದಿಂದ ಗರಿಷ್ಠ 7 ಲಕ್ಷದವರೆಗೆ ವಿಮಾ ಪರಿಹಾರ ಸಿಗುತ್ತದೆ. ಈ ಮೊತ್ತವನ್ನು ಮಾನದಂಡಗಳ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ.
EPF ಸದಸ್ಯ ಮೃತಪಡುವ ಹಿಂದಿನ 12 ತಿಂಗಳ ಸರಾಸರಿ PF ಹಣವನ್ನು ಗಣಿಸಲಾಗುತ್ತದೆ ಅಥವಾ 12 ತಿಂಗಳ ಸರಾಸರಿ ಮಾಸಿಕ ವೇತನದ 35 ಪಟ್ಟು ಹಣ ಹಾಗೂ ಸರಾಸರಿ ವೇತನದ ಅರ್ಧದಷ್ಟು, ಅಂದರೆ ಗರಿಷ್ಠ 1,75,000 ಮೊತ್ತವನ್ನು ಗಣಿಸಲಾಗುತ್ತದೆ. ಇದರಲ್ಲಿ ಗರಿಷ್ಠ ವೇತನವನ್ನು 15,000 ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಹೆಚ್ಚು EPF ಸದಸ್ಯರಿಗೆ 7 ಲಕ್ಷ ರೂಪಾಯಿವರೆಗೆ ವಿಮೆ ಕವರೇಜ್ ಲಭ್ಯವಾಗುತ್ತದೆ. ಸ್ನೇಹಿತರೆ, ಈ ಸ್ಕೀಮ್ಗೆ ಯಾರೆಲ್ಲ ಅರ್ಹರು ನೋಡೋಣ ಬನ್ನಿ. EPF account ಸಕ್ರಿಯವಾಗಿರುವ ಪ್ರತಿಯೊಬ್ಬ ಉದ್ಯೋಗಿಯೂ ಈ ಸ್ಕೀಮ್ನಡಿ ಒಳಪಡುತ್ತಾರೆ. ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದ PF ಸದಸ್ಯರು ಇಬ್ಬರೂ ಈ ಲಾಭ ಪಡೆಯಬಹುದು. ಉದ್ಯೋಗಿಯು ಪಿಎಫ್ಗೆ ನಿರಂತರವಾಗಿ ಕೊಡುಗೆ ನೀಡುತ್ತಿದ್ದರೆ EDLI ವಿಮೆ ಕವರೇಜ್ ಸಹ ಸಕ್ರಿಯವಾಗಿರುತ್ತದೆ. ಸ್ನೇಹಿತರೆ, ಈ ಸ್ಕೀಮ್ನ ಪ್ರಮುಖ ಲಾಭಗಳು ನೋಡೋಣ ಬನ್ನಿ. ಸ್ನೇಹಿತರೆ, ಯಾವುದೇ ಪ್ರತ್ಯೇಕ ವಿಮಾ policy ಯ ಅಗತ್ಯವಿಲ್ಲ. PF account ಸಕ್ರಿಯವಾಗಿದ್ದರೆ ವಿಮೆ ಸ್ವಯಂಚಾಲಿತವಾಗಿ ಸಿಗುತ್ತದೆ. ಕುಟುಂಬಕ್ಕೆ ಆರ್ಥಿಕ ಭದ್ರತೆ, ವಿಶೇಷವಾಗಿ ಅಕಾಲಿಕ ಸಾವಿನ ಸಂದರ್ಭದಲ್ಲಿ. ಉದ್ಯೋಗದಾತರಿಂದಲೇ ಪ್ರೀಮಿಯಂ ಪಾವತಿ, ಉದ್ಯೋಗಿಯ ಮೇಲೆ ಯಾವುದೇ ಭಾರವಿಲ್ಲ. ಸ್ನೇಹಿತರೆ, ಒಟ್ಟಾರೆಯಾಗಿ EPF account ಕೇವಲ ನಿವೃತ್ತಿ ಉಳಿತಾಯದ ಸಾಧನವೇ ಅಲ್ಲ, ಅದು ಜೀವ ವಿಮೆ ಕವರೇಜ್ನಂತಹ ಅದ್ಭುತ ಸುರಕ್ಷತೆಯನ್ನು ಒದಗಿಸುತ್ತದೆ. EDLI ಸ್ಕೀಮ್ನಿಂದಾಗಿ ಸಾವಿರಾರು ಕುಟುಂಬಗಳು ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡ ಬಳಿಕ ಆರ್ಥಿಕ ಸಹಾಯವನ್ನು ಪಡೆದಿವೆ. ಆದ್ದರಿಂದ ನಿಮ್ಮ PF account ಸಕ್ರಿಯವಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಅದು ನಿಮ್ಮ ಕುಟುಂಬದ ಭವಿಷ್ಯವನ್ನು ಕಾಪಾಡುವ ಒಂದು ಅಮೂಲ್ಯ ಆಧಾರವಾಗುತ್ತದೆ. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.